ಎಲ್ರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ನಿಮ್ಮೆಲ್ಲರ ಪ್ರೀತಿಯ Rohini Patil. ಇವತ್ತು ನಾನು ನಿಮ್ಮೆಲ್ಲರಿಗೂ ಒಂದು ಗೋವಾದಲ್ಲಿರೋ ಅತ್ಯಂತ ಸುಂದರವಾದ ದೇವಾಲಯದ ದರ್ಶನವನ್ನು ಮಾಡಿಸುತ್ತೇನೆ. ಇದು ಮಹಾಲಸಾ ನಾರಾಯಣಿ ದೇವಾಲಯ. ಮಹಾಲಸವನ್ನು ವಿಷ್ಣುವಿನ ಸ್ತ್ರೀ ಅವತಾರವೆಂದು ಗುರುತಿಸಲಾಗಿದೆ. ಈಕೆಯನ್ನು ಪಾರ್ವತಿಯ ರೂಪವೆಂದು ಸಹ ಪರಿಗಣಿಸಲಾಗಿದೆ. ವಿಶಾಲವಾಗಿರುವಂತಹ ಈ ದೇವಸ್ಥಾನ ಪೋಂಡಾದಲ್ಲಿದೆ. ಇದು ಗೋವಾದ ರಾಜಧಾನಿಯಾದಂತಹ ಪಣಜಿಯಿಂದ ಇಪ್ಪತ್ಮೂರು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಗೆ ತಲುಪುವ ದಾರಿಯಲ್ಲಿ ನಿಮಗೆ ಹಲವಾರು ಪ್ರವಾಸಿ ತಾಣಗಳು ಸಿಗುತ್ತವೆ. ಓಲ್ಡ್ ಗೋವಾದ ಪ್ರಸಿದ್ಧ ಚರ್ಚ್ಗಳು ಮತ್ತೆ ಚರ್ಚಿನ ಆವರಣದಲ್ಲೇ ಇರುವಂತಹ ಅದ್ಭುತವಾದಂತಹ ವಸ್ತು ಸಂಗ್ರಹಾಲಯವನ್ನು ಕಣ್ತುಂಬಿಕೊಂಡು ಮುಂದೆ ಸಾಗಿದರೆ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿರುವಂತಹ ಪ್ರಸಿದ್ಧ ಮಂಗೇಶಿ ದೇವಾಲಯದ ಭೇಟಿ ನೀಡಿ ಇಲ್ಲಿ ಶಿವನ ಆಶೀರ್ವಾದದೊಂದಿಗೆ ನಾಲ್ಕು ಕಿಲೋಮೀಟರ್ ಮುಂದೆ ಸಾಗಿದರೆ ಈ ಕಣ್ಸೆಳೆಯುವ ದೇವಾಲಯದ ದರ್ಶನವನ್ನು ಮಾಡಬಹುದು. ಈ ಮಹಾಲಸಾ ದೇವಿ ನಾರಾಯಣಿಯ ದೇವಾಲಯವು ಅನೇಕ ಭಕ್ತರಿಗೆ ತೀರ್ಥಕ್ಷೇತ್ರವಾಗಿದೆ. ಇದು ಗೋವಾದ ಪ್ರಮುಖ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾಗಿದ್ದು, ದೇವಸ್ಥಾನಕ್ಕೆ ಹೋಗುವ ಭಕ್ತರು ಇಲ್ಲಿನ ನಿಸರ್ಗ ರಮಣವು ಹಾಗೂ ಶಾಂತಿಯನ್ನು ಅನುಭವಿಸುತ್ತಾರೆ. ಪುರಾಣಗಳ ಪ್ರಕಾರ ಮಹಾಲಸಾದ ಮುಖ್ಯ ದೇವಾಲಯವು ಮೂಲತಃ ನೇಪಾಳದಲ್ಲಿತ್ತು ಎಂದು ನಂಬಲಾಗುತ್ತದೆ. ಅಲ್ಲಿಂದ ಆಕೆಯನ್ನು ಮಹಾರಾಷ್ಟ್ರದ ಔರಂಗಾಬಾದ್ಗೆ ಸ್ಥಳಾಂತರಿಸಲಾಯಿತು. ಮೊಘಲ್ ಪ್ರಾಬಲ್ಯದ ಸಮಯದಲ್ಲಿ ಔರಂಗಾಬಾದ್ ಮುಸ್ಲಿಂ ಆಳ್ವಿಕೆಗೆ ಒಳಪಟ್ಟಾಗ ಈಕೆಯ ಮೂರ್ತಿಯನ್ನು ಗೋವಾದ ರಹಸ್ಯ ಸ್ಥಳಕ್ಕೆ ಸ್ಥಳಾಂತರಿಸಲಾಯಿತು. ನಂತರ ವೆರ್ಣಾದಲ್ಲಿ ಒಂದು ಸಣ್ಣ ದೇವಾಲಯವನ್ನು ನಿರ್ಮಿಸಲಾಯಿತು. ಆದರೆ ಹದಿನೈದುನೂರ ಅರವತ್ತೇಳರಲ್ಲಿ ವೆರ್ಣಾದಲ್ಲಿರುವಂತಹ ಈ ಹಳೆಯ ದೇವಾಲಯವನ್ನು ಪೋರ್ಚುಗೀಸರು ನಾಶಪಡಿಸಿದಾಗ ವಿನಾಶವನ್ನು ತಪ್ಪಿಸಲು ಮೂರ್ತಿಯನ್ನು ಹೇಗೋ ರಕ್ಷಿಸಿ ಈಗಿನ ಪೋಂಡಾದ ಸ್ಥಳಕ್ಕೆ ತರಲಾಯಿತು. ದೇವಾಲಯದ ಸಂಕೀರ್ಣವು ಶಾಂತದುರ್ಗ ಅಂದರೆ ಸಾಂತೇರಿ ಮತ್ತು ಲಕ್ಷ್ಮೀನಾರಾಯಣ ಅಂದರೆ ವಿಷ್ಣು ಅವರ ಪತ್ನಿ ಲಕ್ಷ್ಮಿಯೊಂದಿಗೆ ಅವರ ಸಣ್ಣ ದೇವಾಲಯಗಳನ್ನು ಸಹ ಹೊಂದಿದ್ದು, ಇವರನ್ನು ಸಹ ಪ್ರತಿದಿನ ಮಹಾಲಾಸದೊಂದಿಗೆ ಪೂಜಿಸಲಾಗುತ್ತದೆ. ಗ್ರಾಮ ಪುರುಷ್, ಭಗವತಿ, ಧಾತ್, ಸಿಂಹಪುರುಷ್ ಮತ್ತು ಮಹಲ್ ಪುರುಷ್ ಎಂಬ ಮಹಾಲಸದ ಐದು ಪ್ರಮುಖ ಗಣಗಳ ದೇವಾಲಯಗಳು ಸಹ ಈ ದೇವಾಲಯದ ಆವರಣದಲ್ಲಿವೆ.
ಮುಖ್ಯ ದೇವತೆಯನ್ನು ಪೂಜಿಸುವ ಮೊದಲು ಈ ಎಲ್ಲ ದೇವತೆಗಳ ದೈನಂದಿನ ಪೂಜೆಯನ್ನು ನಡೆಸಲಾಗುತ್ತದೆ. ಈ ದೇವಾಲಯವು ಗೋವಾದಲ್ಲಿ ಅದರ ದೊಡ್ಡ ಹಿತ್ತಾಳೆಯ ಗಂಟೆಗಾಗಿ ಪ್ರಸಿದ್ಧವಾಗಿದೆ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಗೋವಾದ ದೇವಾಲಯಗಳ ವಾಸ್ತುಶಿಲ್ಪವು ವಿಭಿನ್ನ ಐತಿಹಾಸಿಕ ಪ್ರಭಾವಗಳನ್ನು ಪ್ರತಿಬಿಂಬಿಸುತ್ತವೆ. ಹಾಗೆಯೇ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ದಕ್ಷಿಣ ಭಾರತದ ಅನೇಕ ವಾಸ್ತುಶಿಲ್ಪದ ಶೈಲಿಗಳನ್ನು ಸಂಯೋಜಿಸಿರುವುದರಿಂದ ಇವು ಒಂದು ವಿಶಿಷ್ಟವಾದ ಕಲೆ, ಸಂಸ್ಕೃತಿ ಮತ್ತು ಇತಿಹಾಸವನ್ನು ಹೊಂದಿವೆ. ಹೀಗೆ ಐತಿಹಾಸಿಕ ಪ್ರಾಮುಖ್ಯತೆಯನ್ನು ಹೊಂದಿರುವಂತಹ ಈ ದೇವಾಲಯದ ಸೊಬಗನ್ನು ನೀವು ಸಹ ಒಮ್ಮೆ ನಿಮ್ಮ ಕುಟುಂಬದವರೊಂದಿಗೆ ಭೇಟಿ ನೀಡಿ ಕಣ್ತುಂಬಿಕೊಳ್ಳಿ ಎಂದು ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.